ಚಾಮುಲ್ ಅಧ್ಯಕ್ಷರಾಗಿ ಮಧುವನಹಳ್ಳಿ ಎಂ ನಂಜುಂಡಸ್ವಾಮಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪ್ರಥಮಾರ್ಧದಲ್ಲಿ YC Nagendra ಅವರು 2 ವರ್ಷ 7 ತಿಂಗಳು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ನಂತರ ಇನ್ನುಳಿಕೆ 2 ವರ್ಷ 3 ತಿಂಗಳ ಅವಧಿ ಉಳಿಕೆ ಸಿಕ್ಕಿರುವಂತಹ ಅವಧಿಯಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಮಧುವನಹಳ್ಳಿ ನಂಜುಂಡಸ್ವಾಮಿ ಚಾಮುಲ್ ನಿರ್ದೇಶಕರು, ಕೊಳ್ಳೇಗಾಲ ತಾಲೂಕು ನಿರ್ದೇಶಕರು ಅವರಿಗೆ ಈ ಅವಕಾಶ ಒಲಿದು ಬಂದಿದೆ. ಅದು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದೆ. ಒಂದು ಗ್ರಾಮ ಪಂಚಾಯಿತಿಗಳಲ್ಲೇ ಇವತ್ತು ಒಂದು ಅವಿರೋಧಕ್ಕೆ ಆಯ್ಕೆ ಮಾಡೋದು ಬಹಳ ಕಷ್ಟಕರವಾದಂಥ ಕೆಲಸಗಳು. ಒಂದೊಂದು ಸರಿ ಅಧ್ಯಕ್ಷರು, ಉಪಾಧ್ಯಕ್ಷ ಚುನಾವಣೆಗಳು, ಅಂಥದ್ರಲ್ಲಿ ಒಂದು ಚಾಮುಲ್ ನಿರ್ದೇಶಕ ಸ್ಥಾನ, ಒಂದು ಜಿಲ್ಲೆಗೆ ಒಂದು ಸ್ಥಾನ, ಇದೆಲ್ಲ ಅದೃಷ್ಟ ಅಂತ ಹೇಳ್ಬೋದು. ಒಬ್ಬ ರಾಜಕಾರಣಿಗೆ ಒಲಿದು ಬರುವಂಥ ಅದೃಷ್ಟಗಳಿವೆಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತ ಅವಧಿಯೇ ಕಾಂಗ್ರೆಸ್ ಸರ್ಕಾರ ಈ ಅವಧಿಯಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಶಾಸಕರುಗಳು, MPಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವ ಹಿನ್ನೆಲೆಯಲ್ಲಿ ಪಕ್ಷ ಅಧಿಕಾರ ಹಿಡಿಯಬೇಕೆಂಬ ಒಂದು ನಿರ್ದೇಶನದ ಹಿನ್ನೆಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪದಾಧಿಕಾರಿಗಳು ಮತ್ತು ಚಾಮರಾಜ ಲೋಕಸಭಾ ಸದಸ್ಯರು ಸೇರಿದಂತೆ ಕ್ಷೇತ್ರ ಶಾಸಕರು, ಕೊಳ್ಳೇಗಾಲ ಕ್ಷೇತ್ರ ಶಾಸಕರು ಮತ್ತು ಚಾಮರಾಜನಗರ ಶಾಸಕರು, ಗುಂಡ್ಲುಪೇಟೆ ಶಾಸಕರು ಎಲ್ಲ ಸೇರಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅನ್ನೋ ನಿರ್ದೇಶನವನ್ನು ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಪಕ್ಷದ ನಿರ್ದೇಶನದಂತೆ ಇವತ್ತು ಮಧುವನಹಳ್ಳಿ ಎಂ ನಂಜುಂಡಸ್ವಾಮಿ ಅವರಿಗೆ ಈ ಅಧಿಕಾರದ ಪಟ್ಟ ಒಲ್ದು ಬಂತು. ಹಾಗಾಗಿ ಎಲ್ಲ ಹಾಲು ಉತ್ಪಾದಕರುಗಳು, ವಿವಿಧ ಭಾಗಗಳಿಂದ ಬಂದಿದ್ದಂಥ ಹಾಲು ಕಾರ್ಯದರ್ಶಿಗಳು ಎಲ್ಲರೂ ಸೇರಿ, ಕಾರ್ಯನಿರ್ವಹಣಾಧಿಕಾರಿಗಳೆಲ್ಲ ಸೇರಿ ಇವತ್ತು ಭಾಳಷ್ಟು ಜನ ಅವರಿಗೆ ಭೇಟಿ ಕೊಟ್ಟು ಅಭಿನಂದನೆಗಳ ಮಹಾಪೂರ ಹರಿದು ಬಂದಿದೆ. ಅವರ ಮನೆ ನಿವಾಸ ಸೇರಿದಂತೆ ಕಳೆದ 2 ದಿನಗಳಿಂದ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಚಾಮುಲ್ನಲ್ಲಿ ಅವರ ಸಭಾಂಗಣ, ಅವರ ಅಧ್ಯಕ್ಷ ಕೊಠಡಿಯಲ್ಲಿ ಕೂಡ ಭಾಳಷ್ಟು ಮುಖಂಡರುಗಳು, ನಿರ್ದೇಶಕರುಗಳು, ತಾಲೂಕು ನಿರ್ದೇಶಕರುಗಳು ಮತ್ತು ಜಿಲ್ಲಾ ನಿರ್ದೇಶಕರುಗಳು ಎಲ್ಲರೂ ಸೇರಿ ಅಭಿನಂದನೆಗಳನ್ನು ಮಹಾಪೂರ ಮಾಡಿದ್ದಾರೆ. ಅವರ ಹಿತೈಷಿಗಳು, ಸ್ನೇಹಿತರು, ಸಂಬಂಧಿಕರು, ಕುಟುಂಬ ವರ್ಗ, ಹೀಗೆ ಎಲ್ಲರೂ ಸಹ ನಂಜುಂಡಸ್ವಾಮಿ ಅವರಿಗೆ ಒಂದಷ್ಟು ಸ್ನೇಹಮಯಿ, ಒಂದಷ್ಟು ಎಲ್ಲರಿಂದ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸುವ ನಿಟ್ಟಿನಲ್ಲಿ ಅವರಿಗೆ ಎಲ್ಲರೂ ಕೂಡ ಒಂದು ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಹಾಜರಿದ್ದರು. ವಿಶೇಷವಾಗಿ ಚಾಮರಾಜನಗರ ಜಿಲ್ಲಾ ಬಹುತೇಕ ನಿರ್ದೇಶಕರುಗಳು ಹಾಜರಿದ್ದರು. 7 ಸದಸ್ಯ, 6ರಿಂದ 7 ನಿರ್ದೇಶಕರುಗಳು ಅವರಿಗೆ ಬೆಂಬಲ ಸೂಚಿಸಿದರು. ಮತ್ತು ಸರ್ಕಾರದ ನಾಮನಿರ್ದೇಶನ ಸದಸ್ಯರುಗಳು ಯಾರು ಇರ್ತಾರೆ ನಿರ್ದೇಶಕರು, ಅವರು ಕೂಡ 3 ಜನ ಭಾಗವಹಿಸಿದರು. ಹಾಗಾಗಿ ಇದು ಚುನಾವಣೆ ಸುಗಮವಾಗಿ ಆಯಿತು. ಮತ್ತು ಅವರೊಂದೇ ಅರ್ಜಿ ಸಲ್ಲಿಸಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ, ಹಾಗಾಗಿ ಅವರೊಬ್ಬರೇ ಅಧಿಕೃತವಾಗಿ ಘೋಷಣೆ ಆಗಿದ್ದ ಹಿನ್ನೆಲೆಯಲ್ಲಿ ಅವರ ಹೆಸರನ್ನು ಅಧಿಕೃತವಾಗಿ ಎಂ ನಂಜುಂಡಸ್ವಾಮಿಯವರು ಅಧಿಕೃತ ಅಧ್ಯಕ್ಷರಾಗಿ ಈ ದಿನ ಅಂದರೆ 10/2/2025ರಿಂದ ಅವರಿಗೆ ಅಧಿಕಾರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಪ್ರದೇಶಗಳಿಂದ ಎಲ್ಲ ವರ್ಗದ ಮುಖಂಡರುಗಳು, ವಿವಿಧ ಭಾಗಗಳಿಂದ ಬಂದಂಥ ಪ್ರದೇಶಗಳಿಂದ ಎಲ್ಲರೂ ಬಂದು ಕೂಡ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಬಹಳಷ್ಟು ಜನ ಅವರಿಗೆ ಸನ್ಮಾನಗಳನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ತಾಲೂಕು ಆಗ್ಬೋದು, ಹನೂರು ತಾಲೂಕು ಆಗ್ಬೋದು, ಗುಂಡ್ಲುಪೇಟೆ, ಚಾಮರಾಜನಗರ, ಯಳಂದೂರು ಭಾಗದಿಂದ ಬಂದಿದ್ದಂಥ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದವರಿಗೆ ಸನ್ಮಾನಗಳನ್ನು ಮತ್ತು ಗೌರವಗಳನ್ನು ನೂತನ ಅಧ್ಯಕ್ಷರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ
ನಡೆದಂತ ಚಾಮರಾಜನಗರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ಉಳಿದ 2 ವರ್ಷ 4 ತಿಂಗಳ ಅವಧಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂತ ಚುನಾವಣೆಯಲ್ಲಿ ಕೊಳ್ಳೇಗಾಲ ಭಾಗದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಂತ ಸನ್ಮಿತ್ರರಾದಂಥ ಶ್ರೀಯುತ ನಂಜುಂಡಸ್ವಾಮಿ ಅವರು, ಎಲ್ಲ ನಮ್ಮ 10 ಜನ ಇವತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರು ಮತ್ತು 3 ಜನ ಗೈರು ಹಾಜರಾಗಿದ್ರು ಕೂಡ ಅವರು ಕೂಡ ಒಂದು ಬೆಂಬಲವನ್ನೇ ಸೂಚಿಸಿ ಅವರನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ನಾನು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮೊದಲನೇದಾಗಿ ಎಲ್ಲ ನಿರ್ದೇಶಕರಿಗೆ, ಯಾಕೆಂದ್ರೆ ಅವ್ರಿಗೂ ಪಕ್ಷಾತೀತವಾಗಿ ಇವತ್ತು ಎಲ್ಲ ಒಮ್ಮತದಿಂದ ಅವ್ರನ್ನ, ಯಾಕೆಂದ್ರೆ ಇವತ್ತು ಒಂದು ಸಣ್ಣ ಪಂಚಾಯಿತಿ ಇರ್ಬೋದು, ಒಂದು ಸಣ್ಣ ಪ್ರಾಥಮಿಕ ಸಂಘಗಳಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಲು ಕಷ್ಟ ಇದೆ.
ಬಂದ. ಏ, ನಿಮ್ಮ ತೀರೆ ಹೋಯ್ತಾರೆ ಹೇಳಕ್ಕೆ. ನಾವು ಕರ್ಕೊಂಡು ಹೋಗೋ ಇಲ್ಲಿ ಆಗೋಯ್ತು ತಗೊಂಡು ಬೇಡ.
ಅಂತದ್ರಲ್ಲಿ ಇದು ಜಿಲ್ಲಾ ಮಟ್ಟದ ಒಂದು ಒಕ್ಕೂಟದಲ್ಲಿ ಇವತ್ತು ನಂಜುಂಡಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಬಹಳ ಒಂದು ಉತ್ತಮವಾದಂತಹ ಬೆಳವಣಿಗೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ನಮ್ಮೆಲ್ಲ ನಿರ್ದೇಶಕರು ಒಮ್ಮತದಿಂದ ಆಯ್ಕೆಯಾಗಲು ಸಹಕರಿಸಿದ್ದಕ್ಕೆ ತುಂಬು ಹೃದಯದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಂಜುಂಡಸ್ವಾಮಿ ಅವರು ಈಗ ಇದು ಎರಡನೇ ಆಡಳಿತ ಮಂಡಳಿ. 2015ರಲ್ಲಿ ಈಗಾಗಲೇ ನಮ್ಮ ಮರಿಸ್ವಾಮಿ ಅವರ ಅಧ್ಯಕ್ಷರು ಮಾತಾಡ್ತಾ ಹೇಳಿದ್ರು, ದಿವಂಗತ ಮಹದೇವ್ ಪ್ರಸಾದ್ ಅವರು 2013ರಲ್ಲಿ ಅಂದಿನ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಸಹಕಾರ ಸಚಿವರಾದ ಮೇಲೆ ಈ ಒಂದು ಚಾಮರಾಜನಗರ ಮೈಸೂರು ಮೈಮುಲ್ನಿಂದ ಬೇರ್ಪಡಿಸಿ ಚಾಮರಾಜನಗರ ಜಿಲ್ಲಾ ಸಹಕಾರ ಒಕ್ಕೂಟವನ್ನ ಈ ಒಂದು ಕುದೇರ್ನ ಈ ಸುವಿಸ್ತಾರವಾದಂತಹ 40 ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದು ಅದು ಇತಿಹಾಸ, ತಮ್ಗೆಲ್ಲ ತಿಳಿದಿರ್ತಕ್ಕಂಥದ್ದು. ಅಂದಿನ ಸಂದರ್ಭದಲ್ಲಿ ಇದ್ದಂತ 4 ಜನ ಶಾಸಕರು, ಪುಟ್ಟರಂಗ ಶೆಟ್ಟರ್ ಇರ್ಬೋದು, ನರೇಂದ್ರ ಅವರು ಇರ್ಬೋದು, ಮತ್ತೆ ನಮ್ಮ ಧ್ರುವನಾರಾಯಣ ಅವರು MP ಅವರು ಇರ್ಬೋದು, ಮತ್ತೆ ಜಯಣ್ಣ ಅವರು ಇರ್ಬೋದು, ಮತ್ತೆ ಮತ್ತೋರ್ವ ಶಾಸಕರು ನರೇಂದ್ರ ಅವರು, ಎಲ್ಲ 4 ಜನ ಶಾಸಕರ ಒಮ್ಮತದಿಂದ ಅಂದು ಸಿದ್ದರಾಮಯ್ಯನವರ ಒಂದು ಆಡಳಿತ ಅವಧಿಯಲ್ಲಿ ಮಹದೇವ್ ಪ್ರಸಾದ್ ಅವರು ಈ ಒಕ್ಕೂಟವನ್ನ ನಿರ್ಮಾಣ ಮಾಡಿಕೊಟ್ರು.
ನರೇಂದ್ರ.
ಇವತ್ತು ಈಗಾಗಲೇ 2015ರಲ್ಲಿ ಪ್ರಾರಂಭ ಆಯಿತು. 2017ರಲ್ಲಿ ಮೊದಲನೇ ಆಡಳಿತ ಮಂಡಳಿ ಬಂತು. ನಾನು ಕೂಡ ಅವತ್ತು ಮೊದಲನೇ ಬಾರಿಗೆ ನಿರ್ದೇಶಕನಾಗಿ ಆಯ್ಕೆಯಾದೆ. ತದನಂತರ ನಂಜುಂಡಸ್ವಾಮಿ ಅವರು ಕೂಡ ಅವತ್ತು ಮೊದಲನೇ ಆಡಳಿತ ಮಂಡಳಿಲೂ ಇದ್ರು. ಈಗ ನಾವಿಬ್ರು ಎರಡನೇ ಆಡಳಿತ ಮಂಡಳಿಲೂ ಇದ್ದೀವಿ. ಹಾಗಾಗಿ ಅವರು ಕಳೆದ 5 ವರ್ಷದಿಂದ ಕರ್ನಾಟಕ ಹಾಲು ಮಂಡಳಿ ನಿರ್ದೇಶಕರಾಗಿದ್ರು. ಈಗ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಒಮ್ಮತದಿಂದ ನಮ್ಮೆಲ್ಲ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಂತ ಒಂದು ಸಭೆಯಲ್ಲಿ ಚಾಮರಾಜನಗರದಲ್ಲಿ ನಮ್ಮೆಲ್ಲ 4 ಜನ MLAಗಳು ಮತ್ತು ಲೋಕಸಭಾ ಸದಸ್ಯರು ಮತ್ತು ಅಧ್ಯಕ್ಷರ ಒಂದು ನಿರ್ಣಯದಂತೆ ಅವತ್ತು ಅವ್ರನ್ನ ಉಳಿದ ಅವಧಿಗೆ ಅಧ್ಯಕ್ಷರನ್ನ ಮಾಡಬೇಕು ಅನ್ನೋ ಒಂದು ನಿರ್ಣಯದ ಮೇಲೆ ಇವತ್ತು ಅವ್ರನ್ನ ಪಕ್ಷಾತೀತವಾಗಿ ಇವತ್ತು ನಾವೆಲ್ಲ ಸೇರಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೇವೆ.
ಈ ಒಂದು ಒಕ್ಕೂಟವನ್ನ ಉಳಿಸಿ ಬೆಳೆಸಿ ತಗೊಂಡೋಗುವಂತ ಒಂದು ವ್ಯವಸ್ಥೆನ ಇವತ್ತು ನಂಜುಂಡಸ್ವಾಮಿ ಅವ್ರ ಕೈಗೆ ಕೊಟ್ಟಿದ್ದೀವಿ. ಅದಕ್ಕೆಲ್ಲ ಸಾಥ್ ಕೊಡೋದಕ್ಕೆ ನಾವೆಲ್ಲ ಸಹಕಾರ ನಮ್ಮ ನಿರ್ದೇಶಕರುಗಳು ಒಮ್ಮತದಿಂದ ನಾವೆಲ್ಲ ಇದ್ದೇವೆ ಅನ್ನೋದನ್ನ ಈಗಾಗಲೇ ಸಾಬೀತು ಮಾಡ್ಬಿಟ್ಟಿದ್ದೇವೆ ನಾವು ಅವರ ವಿರೋಧವಾಗಿ ಮಾಡಿ. ಹಾಗಾಗಿ ಯಾಕೆಂದ್ರೆ ಇದು ರೈತಾಪಿ ವರ್ಗದ ಒಂದು ಸಂಸ್ಥೆ. ಇದು ಹೈನುಗಾರಿಕೆ ಇವತ್ತು ರಾಜ್ಯದಲ್ಲಿ ಅತ್ಯಂತ ಇವತ್ತು ಕಟ್ಟ ಕಡೆಯ ಕಡು ಬಡವನು ಏನಾದ್ರು ಇವತ್ತು ಜೀವನ ನಡೆಸಲಿಕ್ಕೆ ಒಂದು ಅವಕಾಶ ಇದೆ ಅಂದ್ರೆ ಹೈನುಗಾರಿಕೆ ಮಾತ್ರ ಸಾಧ್ಯ. ಹಾಗಾಗಿ ಇವತ್ತು ಹೈನುಗಾರಿಕೆಗೆ ಒತ್ತು ಕೊಡೋ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕರ್ನಾಟಕ ಹಾಲು ಮಂಡಳಿ ಇರ್ಬೋದು, ರಾಷ್ಟ್ರದಲ್ಲಿ NDDB National Dairy Development Board ಇರ್ಬೋದು ಮತ್ತು ಒಕ್ಕೂಟಗಳಿರ್ಬೋದು, ಪ್ರಾಥಮಿಕ ಸಂಘಗಳಿರ್ಬೋದು, ಎಲ್ಲ ಒಂದು ಇವತ್ತು ಕರ್ನಾಟಕದಲ್ಲಿ ಇವತ್ತು ಹೆಚ್ಚಿನ ಒಂದು ಹಾಲಿನ ಶೇಖರಣೆ ಕೂಡ ಆಗ್ತಾ ಇದೆ. ಇವತ್ತು ಗುಜರಾತ್ ಬಿಟ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಇವತ್ತು 1 ಕೋಟಿಯಷ್ಟು ಹಾಲು ಪ್ರತಿನಿತ್ಯ ಲೀಟರ್, 1 ಕೋಟಿ ಲೀಟರ್ ಇವತ್ತು ತಲುಪಿತ್ತು ಕಳೆದ 24ನೇ ಇಸ್ವಿ ಅಲ್ಲಿ. ಅಂತ ಒಂದು ಸುಸಂದರ್ಭದಲ್ಲಿ ಇವತ್ತು ನಮ್ಮ ನಂಜುಂಡಸ್ವಾಮಿ ಅವರು ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ಕಷ್ಟದ ಕೆಲಸನೂ ಇದೆ. ಇದೇನೋ ಇದು ಅಧ್ಯಕ್ಷನಾದ ಅಂತ ಬಿಂಬಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇದು ಕಷ್ಟದ ಕೆಲಸನೂ ಇದೆ. ಇವತ್ತು ಖಾಸಗಿಯವರ ಹಾವಳಿ ತುಂಬಾ ಹೆಚ್ಚಾಗ್ತಾ ಇದೆ. ಇವತ್ತು ನಾನು ನಿನ್ನೆ ನಮ್ಮ MD ಅವರು ಮತ್ತೆ ನಮ್ಮ ಇತರೆ ಯಾರೋ ನಮ್ಮ ನಿರ್ದೇಶಕರುಗಳು ಮಾತಾಡ್ತಾ 50,000 ರಿಂದ 60,000 ಲೀಟರ್ ಇವತ್ತು ಖಾಸಗಿಗೆ ಹಾಲು ಹೋಗ್ತಾ ಇದೆ ನಮ್ಮ ಜಿಲ್ಲೆಯಿಂದ. ಅದನ್ನೆಲ್ಲ ಇವತ್ತು ತಪ್ಪಿಸ್ಲಿಕ್ಕೆ ನಮ್ಮ ಕರ್ನಾಟಕ ಹಾಲು ಮಂಡಳಿ ಇರ್ಬೋದು, ಸರ್ಕಾರ ಇರ್ಬೋದು, ಈ ಒಕ್ಕೂಟಗಳು ಏನಾದ್ರು ಒಂದು ಸರಿಯಾದ ರೀತಿಯಲ್ಲಿ ನಿರ್ಣಯನ ತಗೊಂಡು ಇಲ್ಲದೆ ಇದ್ರೆ ಮುಂದಿನ ದಿನಗಳಲ್ಲಿ ಪ್ರೈಮರಿ ಸೊಸೈಟಿಗಳು ನಡೆಸಲಿಕ್ಕೆ ಬಹಳ ಕ್ಲಿಷ್ಟಕರವಾದಂತಹ ಪರಿಸ್ಥಿತಿನೂ ಕೂಡ ಬರ್ತದೆ. ಇಲ್ಲಿ ಸಾಕಷ್ಟು ಜನ ನಮ್ಮ ಕಾರ್ಯದರ್ಶಿಗಳು, ಮುಖ್ಯ ನಿರ್ವಹಣಾ ಅಧಿಕಾರಿಗಳು ಮತ್ತು ಅಧ್ಯಕ್ಷರುಗಳೆಲ್ಲ ಇಲ್ಲಿ ಭಾಗವಹಿಸಿರ್ಬೋದು, ಅವ್ರುಗಳಿಗೆಲ್ಲ ಗೊತ್ತಿರ್ತದೆ ಅದು. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಒಂದು ಮುಂದಿನ 2 ವರ್ಷ 4 ತಿಂಗಳ ಅವಧಿಯಲ್ಲಿ ನಂಜುಂಡಸ್ವಾಮಿ ಅವರು ಒಂದು ಉತ್ತಮವಾದ ಕೆಲಸವನ್ನ ಈ ಚಾಮೂಲಿನ ವತಿಯಿಂದ ಮಾಡ್ಕೊಂಡು ಎಲ್ಲ ರೈತಾಪಿ ವರ್ಗ, ಯಾಕೆಂದ್ರೆ ಧಾರಣೆ ಇವತ್ತು 30 ರೂಪಾಯಿ 31 ರೂಪಾಯಿ ನಮ್ಮ ಸರ್ಕಾರ 6 ತಿಂಗಳಿಂದ 8 ತಿಂಗಳಿಂದ ಹೇಳ್ತಲೇ ಇದೆ. ಸರ್ಕಾರ ಆಗ್ಲಿ ಕಹಾಮ ಆಗ್ಲಿ ಇವತ್ತು ಧಾರಣೆ ರೇಟ್ ಜಾಸ್ತಿ ಮಾಡಿಲ್ಲ. ಆ ನಿಟ್ಟಿನಲ್ಲಿ ಇದಕ್ಕೆ ನಾವು 30 ರೂಪಾಯಿ 20 ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ನೀರು ತಗೊಂಡು ಕುಡಿತೀವಿ. 30 ರೂಪಾಯಿ ಲೀಟರ್ ಹಾಲಿಗೆ ಯಾವುದೇ ಕಾರಣಕ್ಕೂ ಸಾಲದಿಲ್ಲ. ಅದನ್ನ ಕನಿಷ್ಠ ಪಕ್ಷ 40 ರೂಪಾಯಿವರೆಗಾರು ಹಾಲಿನ ಧಾರಣೆ ರೈತರಿಗೆ ಸಿಗಂತದ್ದಾದ್ರೆ ಮಾತ್ರ ಅವತ್ತು ರೈತರು ಉಳ್ಕತಾರೆ ಅನ್ನೋ ನಿಟ್ಟಿನಲ್ಲಿ ನಾನು ಈ ಒಂದು ಸಂದರ್ಭದಲ್ಲಿ ಮಾತನಾಡಕ್ಕೆ ಬಯಸ್ತಾ, ಆ ಒಂದು ಧಾರಣೆ ಹೆಚ್ಚಿಸಲಿಕ್ಕೆ ನಮ್ಮ ಅಧ್ಯಕ್ಷರು, ಯಾಕೆಂದ್ರೆ ಈಗಾಗಲೇ ಕಹಾಮದಲ್ಲಿ ಕೆಲಸ ಮಾಡಿ ಅವರಿಗೆ 5 ವರ್ಷ ಅನುಭವ ಇರೋದ್ರಿಂದ, ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಮಂತ್ರಿಗಳು, ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಲೆವೆಲ್ ಅಲ್ಲಿ ಅವರು ಮಾತನಾಡಿ ಇಡೀ ಇಡೀ ನಾವು ಒಬ್ಬರು ಒಕ್ಕೂಟ ಅಂತಲ್ಲ, ಇಡೀ 16 ಒಕ್ಕೂಟಗಳಿವೆ ಇವತ್ತು. ಎಲ್ಲ ಒಕ್ಕೂಟಗಳ ಅಧ್ಯಕ್ಷರುಗಳು ಎಲ್ಲ ಸೇರಿ ಮಾಡಿದಾಗ ಮಾತ್ರ ಈ ಧಾರಣೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನೋ ಮಾತನ್ನ ಹೇಳ್ತಾ ಎಲ್ಲ ಮತ್ತೊಮ್ಮೆ ನಮ್ಮ ನಿರ್ದೇಶಕರು, ಯಾಕೆಂದ್ರೆ ಅವರುಗಳು ಇವತ್ತು ಈ ಒಂದು ಪ್ರಾಮಾಣಿಕವಾದಂತ ಒಂದು ಕೆಲಸವನ್ನ ಮಾಡಿ ಇವತ್ತು ಅವರಿಗೆ ಒಂದು ಅವಿರೋಧವಾದಂತಹ ಅಧ್ಯಕ್ಷ ಸ್ಥಾನವನ್ನ ಕಲ್ಪಿಸಿಕೊಟ್ಟಿರೋದಕ್ಕೆ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ನೀವೆಲ್ಲ ಸಾಕಷ್ಟು ಜನ ಕೊಳ್ಳೇಗಾಲ ಭಾಗದಿಂದ, ನಮ್ಮ ಚಾಮರಾಜನಗರ ಭಾಗದಿಂದ, ಗುಂಡ್ಲುಪೇಟೆ ಭಾಗದಿಂದ, ಯಳಂದೂರು ಭಾಗದಿಂದ, ಜಿಲ್ಲೆಯಾದ್ಯಂತ ಎಲ್ಲ ಕಡೆಯಿಂದ ನಮ್ಮ ಹೈನು ಉದ್ಯಮಿಗಳು ಮತ್ತೆ ಇತರ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ಭಾಗವಹಿಸಿದ್ದೀರಿ. ಮತ್ತೊಮ್ಮೆ ತಮಗೆಲ್ಲ ವಂದಿಸ್ತಾ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಒಂದು ಅಧ್ಯಕ್ಷ ಇದು ಎರಡನೇ ಬಾರಿ ನಮ್ಮ ಕಾಂಗ್ರೆಸ್ಗೆ ಒಲಿದು ನಮ್ಮೆಲ್ಲರಿಗೂ ಒಂದು ಖುಷಿ ತಂದುಕೊಟ್ಟಂತದ್ದಾಗಿದೆ. ಮತ್ತೆ ಇದರ ಸಂಸ್ಥಾಪಕರಾದ ಮಹದೇವ್ ಪ್ರಸಾದ್ ಅವ್ರನ್ನ ಈ ಟೈಮ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಇಲ್ಲಿಗೆ ಡೈರಿ ಬರಕ್ಕೆ ಮೂಲ ಕಾರಣ ನಮ್ಮ ಎಚ್.ಎಸ್. ಮಹದೇವ್ ಪ್ರಸಾದ್ ಅವರು. ಆ ಮಹದೇವ್ ಪ್ರಸಾದ್ ಅವರು ಹುಟ್ಟು ಬೆಳೆಸಂತ ಈ ಒಂದು ಸಂಸ್ಥೆಯನ್ನ ಎಲ್ಲರೂ ಈಗ ಅವರ ಬ್ರದರು ಸಹ ಇದಕ್ಕೆ ಅಧ್ಯಕ್ಷರಾಗಿದ್ರು, ತದನಂತರ ಬಂದವರೆಲ್ಲ ಅಧ್ಯಕ್ಷರಾಗಿದ್ರಿ, ಉತ್ತಮವಾದ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ರಿ. ನಂಜುಂಡಸ್ವಾಮಿ ಅವರು ಹಿಂದೆ ಕೆಎಂಎಫ್ ಡೈರೆಕ್ಟರ್ ಆಗಿ ಸಹ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಒಳ್ಳೆ ಅನುಭವ ಉಳ್ಳಂತವ್ರು ನಂಜುಂಡಸ್ವಾಮಿ ಅವರು. ಸಹಕಾರ ಕ್ಷೇತ್ರದಲ್ಲಿ ತುಂಬಾ ಅನುಭವ ಉಳ್ಳಂತ ವ್ಯಕ್ತಿಗಳು. ಆದ್ರಿಂದ ಈ ಒಂದು ಎರಡನೇ ಅವಧಿಗೆ ಈ ಬಾರಿ ಇದರಲ್ಲಿ ನಿಮಗೆ ಅಧ್ಯಕ್ಷ ಸ್ಥಾನವನ್ನ ನಮ್ಮ ಎಲ್ಲ ಡೈರೆಕ್ಟರ್ಗಳು, ಇಲ್ಲಿ ಚಾಮೂಲ್ಗೆ ಸೇರಿದಂತ ನಮ್ಮ ನಂಜುಂಡ ಪ್ರಸಾದ್, ನಮ್ಮ ತಾರಿಕ್ ಅವರು, ಶೀಲಾ ಅವರು, ಮತ್ತೆ ನಮ್ಮ ಉದ್ಬೂರ್ ಪ್ರಸಾದ್ ಅವರು, ರೇವಣ್ಣ ಅವರು, ಸದಾಶಿವಮೂರ್ತಿ ಅವರು, ನೀವೆಲ್ಲ ಸೇರಿ ಇವತ್ತು ಈ ನಂಜುಂಡಸ್ವಾಮಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದಿರಿ. ಮೊದಲನೇದಾಗಿ ಮೊದಲೇ thanks ಹೇಳ್ಬೇಕಾಯ್ತು ನಿಮ್ಮೆಲ್ರಿಗೂ, ಧನ್ಯವಾದಗಳು. ಯಾಕಂದ್ರೆ ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಂಜುಂಡಸ್ವಾಮಿ ಅವ್ರನ್ನ ಅಧ್ಯಕ್ಷರು ಮಾಡೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಈ ಉಳಿದಂತ ಅವಧಿಗೆ ಏನು ಉಳಿದಂತ ಅವಧಿ ಇದೆ, ಆ ಅವಧಿಯಲ್ಲಿ ನೀವು ಉತ್ತಮವಾದ ಕೆಲಸವನ್ನ ನಂಜುಂಡಸ್ವಾಮಿ ಅವರು ನೀವು ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇದು ರೈತರಿಗೆ ಪರವಾದಂತ ಒಂದು ಸಂಸ್ಥೆ, ರೈತರಿಗೆ ಅನುಕೂಲ ಆಗುವಂತ ಒಂದು ಕಾರ್ಯಕ್ರಮಗಳನ್ನ ನೀವು ಹಾಕೊಂಡು ಉಳಿದಂತ 2.5 ವರ್ಷದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿ ಒಳ್ಳೆ ಹೆಸರನ್ನ ತಗೊಂಬನ್ನಿ. ನಿಮ್ಗೆ ಸಾಥಾಗಿ ನಮ್ಮ ಡೈರೆಕ್ಟರ್ಗಳೆಲ್ಲ ನಿಮ್ ಜೊತೆಲಿ ಇರ್ತಾರೆ, ಪಕ್ಷಾತೀತವಾಗಿ ಎಲ್ಲರೂ ಸಹ ನಿಮ್ಮನ್ನ ಬೆಂಬಲಿಸ್ತಾರೆ. ಆದ್ರಿಂದ ನೀವು ಒಂದು ಉತ್ತಮವಾದ ಏನು 2.5 ವರ್ಷ ಇದೆ, ಆ 2 ವರ್ಷದಲ್ಲಿ ರೈತರ ಪರವಾಗಿ ನೀವು ಕೆಲಸವನ್ನ ಮಾಡಿ ಒಬ್ಬ ಉತ್ತಮವಾದ ಒಬ್ಬ ಅಧ್ಯಕ್ಷ ಅಂತ ಅನ್ಸ್ಕೊಳ್ಬೇಕು ಅನ್ನೋ ಆಸೆ ನಮ್ಗಿದೆ. ಆ ಕೆಲಸವನ್ನ ಮಾಡ್ತೀರಿ ಅನ್ನೋ ನಂಬಿಕೆನೂ ಸಹ ನಮ್ಗಿದೆ ಅಂತ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಮಹಾಮಂಡಳಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಈ ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ ನಂಜುಂಡಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ಸ್ನೇಹಿತ ಬಂಧುಗಳು, ಅಪಾರ ಅಭಿಮಾನಿಗಳ ಒಂದು ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಯುತ ಮರುಸ್ವಾಮಿ ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಈ ಅವರ ಗೆಲುವಿಗೆ ಕಾರಣಕರ್ತರಾದಂತ ಚಾಮುಲ್ನ ನಿರ್ದೇಶಕರು, ಹಿರಿಯರು, ಕೆಎಂಎಫ್ ಮಾಜಿ ನಿರ್ದೇಶಕರಾದಂತಹ ಶ್ರೀಯುತ ರಂಜನ್ ಪ್ರಸಾದ್ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ನಿರ್ದೇಶಕರಾದಂತಹ ಶ್ರೀಯುತ ತಾರಿಕ್ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೂ ಮಹಾದೇವ್ ಪ್ರಸಾದ್ ಅವರು ಆಗಮಿಸಿದ್ದಾರೆ, ನಿರ್ದೇಶಕರು ಉದ್ದೂರ್ ಪ್ರಸಾದ್ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಚಾಮರಾಜನಗರ ಚೂಡ ಅಧ್ಯಕ್ಷರಾದಂತ ಮುನ್ನಾ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇವೆ. ಮತ್ತೊಬ್ಬ ನಿರ್ದೇಶಕರಾದಂತಹ ಸದಾಶಿವಮೂರ್ತಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೊಬ್ಬ ನಿರ್ದೇಶಕರು ಮಾನ್ಯ ಮಾಜಿ ಸಚಿವರ ಪತ್ನಿಯಾದಂತಹ ಶೀಲಾ ಪುಟ್ಟರಂಗ ಶೆಟ್ಟಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರದ ನಾಮ ನಿರ್ದೇಶಕರು ಸ್ನೇಹಿತರು ಆದಂತಹ ಶ್ರೀಯುತ ರೇವಣ್ಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದಂತ BK Ravikumar ಅವರು ಆಗಮಿಸಿದ್ದಾರೆ, ಹಾಗೂ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಕೊಳ್ಳೇಗಾಲದ ಗೌರವಾನ್ವಿತ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಈ ಜಿಲ್ಲೆಯ ವಿವಿಧ ಘಟಕಗಳ ಪದಾಧಿಕಾರಿಗಳು ಹಾಗೂ ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ ಸದಾಶಿವಮೂರ್ತಿ ಅವರು ಹಾಗೂ ಎಲ್ಲ ಮಹಿಳಾ ಘಟಕದ ಮುಖಂಡರುಗಳು ಹಾಗೂ ಎಲ್ಲ ಹಾಲು ಒಕ್ಕೂಟಗಳ ನಿರ್ದೇಶಕರುಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಆತ್ಮೀಯ ಸ್ನೇಹಿತ ಬಂಧುಗಳು ಇವತ್ತೆಲ್ಲ ಆಗಮಿಸಿದ್ರ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಹಾಗೂ ನಮ್ಮ MD ಸಾಹೇಬರು ರಾಜ್ಕುಮಾರ್ ಅವರು ಅಲ್ಲೇ ಇದ್ದಾರೆ, ಅವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಅಂತ ಕೇಳ್ತಾ ಅವ್ರಿಗೂ ಸಹ ಸ್ವಾಗತವನ್ನ ಬನ್ನಿ, ಅವ್ರಿಗೂ ಸ್ವಾಗತವನ್ನ ಬಯಸ್ತಾ.
ಚಾಮುಲ್ ಅಧ್ಯಕ್ಷ ಸ್ಥಾನ ಅದರಲ್ಲಿ ಒಂದಷ್ಟು ಅನೇಕ ಸಮಸ್ಯೆಗಳಿದೆ. ಈಗ ಮುಖ್ಯಮಂತ್ರಿಗಳು ಚಾಮರಾಜನಗರ ಜಿಲ್ಲೆಗೆ ಇದೇ ತಿಂಗಳು ಬರುವ ಹಿನ್ನೆಲೆಯಲ್ಲಿ ಒಂದಷ್ಟು ಬೇಡಿಕೆಗಳು ಈಡೇರಬೇಕಾಗಿದೆ ಮತ್ತು ಚಾಮುಲ್ಗೆ ಬೇಕಾದಂತಹ ಸಹಾಯ ಧನ ಮತ್ತು ಸರ್ಕಾರದ ಹಣ ದಿಂದ ಎಷ್ಟು ಬಜೆಟಲ್ಲಿ ಬರ್ತದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸುಮಾರು ಒಂದು 60-52 ಕೋಟಿ ರೂಪಾಯಿ ಬಾಕಿ ಇದ್ದಂಗಿದೆ. ಆ ಹಣ ಬಂದರೆ ರೈತರ ಹಾಲು ಉತ್ಪಾದಕರಿಗೆ ಅನುಕೂಲ ಆಗುತ್ತೆ ಮತ್ತು ಚಾಮುಲ್ ಉತ್ಪಾದನೆ ಪ್ರಾರಂಭ ಮಾಡಿದ ದಿನದಿಂದ ಹಿಡಿದು ಒಂದಷ್ಟು ಹಣಕ್ಕೆ ಕೊರತೆ ಇದೆ. ಸಾಲದ ರೂಪದಲ್ಲಿ ಕಟ್ತಾ ಇದ್ದಾರೆ ಕಂತುಗಳನ್ನ, ಬಡ್ಡಿಯನ್ನು ಕಟ್ತಾ ಇದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರುವಂತಹ ಚಾಮುಲ್ ಸ್ಥಾನ ಒಂದು ಘಟಕಕ್ಕೆ ಬೇಕಾಗಿದಂತಹ ಧನ ಸಹಾಯ ಬಹಳ ಮುಖ್ಯವಾಗಿ ಬೇಕಾಗಿದೆ. ಅದು ನಷ್ಟಕ್ಕೀಡಾಗಬಾರ್ದು ಅಂದರೆ ರೈತರಿಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೆಚ್ಚಿನ ಅನುದಾನವನ್ನು ಈ ಬಜೆಟ್ನಲ್ಲಿ ಸಿಕ್ಕೊಟ್ರೆ ಒಂದಷ್ಟು ಸಹಾಯ ಆಗುತ್ತೆ. ಈ ಅವಧಿ ಬಿಟ್ಟರೆ ಈ ಒಂದು ವರ್ಷ 2 ವರ್ಷದಲ್ಲಿ ಚಾಮುಲ್ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳಿದೆ. ಯಾಕೆಂದರೆ ಮುಖ್ಯಮಂತ್ರಿಗಳು ನಮ್ಮ ತವರು ಜಿಲ್ಲೆ ಇರೋದ್ರಿಂದ ಈ ಅವಕಾಶ ಇದೆ ಅಂತ ಹೇಳಲಾಗ್ತಿದೆ.